Hello, good morning, welcome back to another vlog. ಬೇಗ ಎದ್ದು ನಾವಿವಾಗ ಸಫಾರಿಗೆ ಹೊರಟಿದ್ದೀವಿ. ಯಾಕೆ ಬೇ
ಶುಂದ್ರಿ ಬಾರೆ.
ಮಲ್ಕೊಬಿಡೋಣ ಇಲ್ಲ? ಅಲ್ಲ, ಅವ್ರು ಹೆಂಗೆ ಕಾಣಿಸ್ತಿದ್ರು ಗೊತ್ತಾ? ಸ್ಕೂಲಲ್ಲಿ ಸಣ್ಣ ಮಕ್ಳು ಇರ್ತಾರಲ್ಲ, ಚಡ್ಡಿ ಹಾಕೊಂಡು ಸ್ಕೂಲಲ್ಲಿ. ವಿಡಿಯೋ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕೆ ಆಗಿಲ್ಲ. ನಾನು ಸ್ವಾತಿ ಕಾಡ್ ಒಳಗಡೆ ಬಂದಿದ್ದೀವಿ ಸೊಪ್ಪು ಕೀಳಕ್ಕೆ. ಈ ಮುಸ್ತಫಂದು ನಾವು ಹೋಗೋಣ.
ಟೈಮ್ ಆಯ್ತಾನಲ್ಲ, ಬನ್ನಿ ಒಂದು ರೌಂಡ್ ಹೋಗೋಣ.
ಹ್ಞೂ
ಗ್ರೀನರಿ ಮಾರ್ನಿಂಗ್ ಮಾರ್ನಿಂಗ್.
ಹ್ಞೂ
ಚಶ್ಮಿ ಏನಿದೆ?
ಏನಿದೆ ಹಂಗೆ ಮಾತಾಡೋಣ ನೀನು. ಫ್ಲವರ್ ಚೆನ್ನಾಗಿದೆ ನೋಡೋದ್ರದ್ದು.
ಸೊ ಎಸ್, ನಿನ್ನೆ ನಾವು ಸಫಾರಿಗೆ ಅಂತ ಬಂದಿದ್ದು, ನಮಗೆ ಟಿಕೆಟ್ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ಇವತ್ತು ಮಾರ್ನಿಂಗ್ ಬೇಗ ಸಫಾರಿಗೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಬೇಗ ಬಂದು ಇಲ್ಲೇ ಕಾಫಿ ಟೀ ಎಲ್ಲ ಕುಡ್ಕೊಂಡಾಯಿತು. ಇನ್ನೂ ನಮ್ಮ ಬಸ್ ಬರಲಿಕ್ಕೆ ಇನ್ನೂ ten to fifteen minutes time ಇತ್ತು. ಅಲ್ಲಿವರೆಗೂ ನಾವಿಲ್ಲಿ ಟೈಮ್ ಪಾಸ್ ಮಾಡ್ತಾ ಇದ್ದೀವಿ. ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಬಂದಿದ್ದಾರೆ ಮತ್ತು ತುಂಬ ಫ್ಯಾಮಿಲಿಗಳು ಬಂದಿದೆ. ಪುಟ್ ಪುಟಾಣಿ ಮಕ್ಕಳನ್ನೇ ತುಂಬ ಜನ ಕರ್ಕೊಂಡು ಬಂದಿದ್ದಾರೆ. ಸೊ ನಾನಿಲ್ಲಿ ಪುಟ್ಟು ಮತ್ತು ಸ್ವಾತಿ ಅವ್ರಿಗೆ ಒಂದು ಚಿಕ್ಕದಾಗಿ ರೀಲ್ಸ್ ಮಾಡಿ ಅಂತ ಹೇಳಿಬಿಟ್ಟು ಅವ್ರಿಗೆ ಇಲ್ಲಿ ರೀಲ್ಸ್ ಮಾಡಿ ಅಂತ ಹೇಳ್ಬಿಟ್ಟು ನಾನೇ ಹೆಲ್ಪ್ ಮಾಡ್ತಾಯಿದ್ದೀನಿ. ಮೇಡಮ್ ಅವ್ರಿಗೆ ಸಿಕ್ಕಿದೆ ಚಾನ್ಸು ಅಂತ ಹೇಳ್ಬಿಟ್ಟು ಸ್ವಿಂಗ್ ಆಡ್ಲಿಕ್ಕಂತ ಹೋಗ್ತಾ ಇದ್ದಾಳೆ. ಇದೇನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಅವಳಿಗೆ. ಸಫಾರಿಗೆ ನಾವು ರೆಡಿ ಇದ್ದೀವಿ, ನಮ್ಮ ಬಸ್ಸು ನಮಗೆ ಇಲ್ಲಿ ವೆಯ್ಟ್ ಮಾಡ್ತಾಯಿದೆ. ಆದರೆ ಇಲ್ಲಿ ಡ್ರೈವರೇ ಬಂದಿರಲಿಲ್ಲ. ಸೊ ಅವ್ರಿಗೋಸ್ಕರ ನಾವು ಕೂತ್ಕೊಂಡು ಇಲ್ಲಿ ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ತುಂಬ ಜನ ಪೆಂಡಿಂಗ್ ಇದ್ದರು, ಸೊ ಅವ್ರು ಬರಬೇಕಿತ್ತು. ನಾವು ಮೊದಲೇ ಬಂದು ಕೂತ್ಕೊಂಡಿದ್ದೀವಿ.
ಸ್ವಾತಿ ಡ್ರೈವರ್ ಸರಿಯಾಗಿ ಓಡಿಸಿ ನಮ್ಮ ಬಸ್ನ. ಹಾಯ್ ಮೇಡಮ ರೀ. ಸ್ವಾತಿ ನೋಡ್ತಾ ಇಲ್ಲ. ಸ್ವಾತಿ ಪಾಪ ಕಾಣಿಸ್ತಾನೆ ಇಲ್ಲ. ಶನು ಅಂಕಲ್ ಬಂದ್ರೆ ಹತ್ತ ಮಾಡ್ತಾರೆ. ಅದೇನು ಅಳ್ಬಾರ್ದು ಕೂಸು, ಯಾವಾಗ ಅಳೋದ?
ಆಯ್ ದೊಡ್ಡ ಮಾತ್ರ ಜಗಳ ಮಾಡ್ತಾಳೆ.
ಸ್ಟಾರ್ಟ್ ಆಯ್ತು ಅದು.
ನೋ
ಅಂತೂ ಇಂತೂ ಫೈನಲಿ ಎಲ್ಲರೂ ಬಂದು ಬಸ್ಸಲ್ಲಿ ಕುತ್ಕೊಂಡ್ರು. ಇವಾಗ ಬಸ್ ಕೂಡ ಮೂವ್ ಆಗಿದೆ, ಡ್ರೈವರ್ ಕೂಡ ಬಂದಿದ್ದಾರೆ. ಸಕ್ಸಸ್ಫುಲಿ ಮಾರ್ನಿಂಗ್ ಇವಾಗ ನಾವು ಹೊರಟಿದ್ದೀವಿ. ಶಾನ್ವಿಕಾ ಸನ್ರೂಫ್ ಓಪನ್ ಅಂತ ಹೇಳ್ತಾ ಇದ್ದಾಳೆ, ಮೇಲ್ಗಡೆ ಗ್ಲಾಸ್ ಎಲ್ಲ ಓಪನ್ ಇರೋದಕ್ಕೆ ಅದು ಓಪನ್ ಆಗಲ್ಲ ಅಂತ ನಾವೇನು ಹೇಳ್ಬಿಟ್ಟು ಅವಳನ್ನ ಸುಮ್ಮನೆ ಕೂರಿಸ್ಕೊಂಡಿದ್ದೀವಿ. ತುಂಬ ಹಠ ಮಾಡ್ತಾ ಇದ್ದಾಳೆ, ಯಾವ್ದು ಕಾಣಿಸುತ್ತೋ ಪ್ರಾಣಿ ಕಾಣಿಸಲ್ಲ ಗೊತ್ತಿಲ್ಲ.
ಹುಲಿ ಓಡ್ಬಿಡುತ್ತೆ, ಹುಲಿ ಹೊಟ್ಟೋಗುತ್ತೆ. ತೋರ್ಸು ಚೆನ್ನಾಗಿ ತೋರ್ಸು. ಚೆನ್ನಾಗಿ ಇಲ್ಲಿ, ಚೆನ್ನಾಗಿ ಇಲ್ಲಿ ಇಲ್ಲಿ. ಏನು ಅದು? ಶನ ಇಲ್ಲಿ ಇಲ್ಲಿ, ಶನ ಶನ ಇಲ್ಲಿ ಇಲ್ಲಿ, ಶನ ಇಲ್ಲಿ. ಏನೋ ಅದು?
ಇವಾಗ ಬೆಳಗ್ಗೆ ಸ್ಲಾಟಲ್ಲಿ ಏನಿತ್ತು, ಒಂದು ಸರಿ ಮೊದಲೇ ಹೋಗಿ ಸಫಾರಿಗೆ ಬಂದಿದ್ದಾರಲ್ಲ ಅವರಿಗೆ ನಾಲ್ಕು ಹುಲಿ ಕಾಣಿಸ್ಕೊಂಡಿದ್ದೆ ಬೆಳಗ್ಗೆನೆ. ಸೊ ಇವಾಗ ನಮಗೆ ಕಾಣಿಸುತ್ತೋ ಕಾಣಿಸಲ್ವೋ ಗೊತ್ತಿಲ್ಲ, ನಾವಿವಾಗ ಹೊರಟಿದ್ದೀವಿ. ನಮಗಂತೂ ಜಿಂಕೆಗಳು ತುಂಬ ಕಾಣಿಸಿದ್ವು, ಆಮೇಲೆ ಮಂಕಿಗಳಿದ್ವು. ಶಾನು ಸಖತ್ ಎಂಜಾಯ್ ಮಾಡಿದಾಳೆ. ಜಿಂಕೆ ಇಲ್ಲಿದೆ ಅಂತ ನೀವು ಅವಳ ವಾಯ್ಸಲ್ಲಿ ಕೇಳಿಸ್ಕೊಂಡಿದ್ದೀರ, ಎಷ್ಟು ಮುದ್ದು ಮುದ್ದಾಗಿ ಹೇಳಿದಾಳೆ. ಒಳ್ಳೆ ಗಾಳಿ ಸಿಕ್ಕಿದೆ ನಮಗೆ ಬೆಳಗ್ಗೆ ಬೆಳಗ್ಗೆ. ನೇಚರ್ ಅಂತೂ ಬ್ಯೂಟಿಫುಲ್ ಆಗಿದೆ. ನಾವು ಸಖತ್ ಎಂಜಾಯ್ ಮಾಡ್ತಿದ್ದೀವಿ. ನಾವು ನೋಡೋದ್ರ ಜೊತೆ ನಿಮಗೂ ಕೂಡ ತೋರಿಸ್ತಾ ಇದ್ದೀವಿ.
ಶನ ಇಲ್ಲ ಇಲ್ಲಿ, ಶನ ಇಲ್ಲ ಇಲ್ಲಿ,
ಇಲ್ಲಿ ಇಲ್ಲಿ
ಇಲ್ಲಿ ಇಲ್ಲಿ ಶನ ಇಲ್ಲಿ.
ಇಲ್ಲಿ
ಏನಮ್ಮ?
ತುಂಬಂತೆ ಬಾಲತಿ ಇದೆ ನೋಡು.
ಇಲ್ಲಿ ಇಲ್ಲಿ ಶನ.
ಗೊತ್ತಾ, ಇಲ್ಲಿ ನೋಡಿ ಇಲ್ಲಿ.
ಶಾನ್ವಿಕಂಗಂತೂ ಫುಲ್ ಖುಷಿಯಾಗಿದೆ. ನಾವು ಏನು ಹೇಳ್ಕೊಟ್ಟೆ ಇಲ್ಲ, ಅವಳೇ ಎಲ್ಲ ಕಲ್ತ್ಕೊಂಡು ಹೇಳ್ತಾ ಇದ್ದಾಳೆ. ಜಿಂಕೆ ಇದೆ, ಜಿಂಕೆ ಕೊಂಬು ಇದೆ ಅಂತ ಎಲ್ಲ ಅವಳೇ ಜೋರು ಜೋರಾಗಿ ಕೂಗಿ ಹೇಳ್ತಾ ಇದ್ದಾಳೆ. ಅಂದರೆ ಅವಳಾಗ ಅವಳೇ ಎಲ್ಲ ಕಲೀತಾ ಇದ್ದಾಳೆ. ಬೆಳಗ್ಗೆನೆ ನಾವು ಬೇಗ ಎದ್ದು ಇಲ್ಲಿ ಬಂದಿದ್ವಿ ಸಫಾರಿಗೆ. ಸೊ ಅದಕ್ಕೆ ಶಾನ್ವಿಕಾಗೆ ನಿದ್ದೆನೇ ಆಗಿರಲಿಲ್ಲ. ಪಾಪ ಅವಳು ಫುಲ್ ನಿದ್ದೆ ಮೂಡಲ್ಲಿದ್ದಾಳೆ. ಆದರೂ ಕೂಡ ನಾವು ಅವಳಿಗೆ ಎಬ್ಸಿ ಎಬ್ಸಿ ಎಲ್ಲನೂ ತೋರಿಸ್ತಾ ಇದ್ದೀವಿ. ಆದರೆ ಎಷ್ಟು ಕಂಟ್ರೋಲ್ ಮಾಡ್ಕೋಬೇಕಿತ್ತು ಅಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದಾಳೆ. ಕೊನೆಗೆ ಅವಳು ಫುಲ್ಲು ನಿದ್ದೆ ಹೋಗಿದ್ಲು. ಸೊ ಇರಲಿ ಪರವಾಗಿಲ್ಲ ಅಂತ ಹೇಳಿ ನಾವು ಅವಳಿಗೆ ಫುಲ್ ನಿದ್ದೆನ ಮಾಡಿಸಿದ್ದೀನಿ ಇವಾಗ. ನಮಗಂತೂ ಹುಲಿ ಕಾಣಿಸೋ ಯಾವ ಲಕ್ಷಣಗಳು ಕಾಣಿಸ್ತಾ ಇರಲಿಲ್ಲ. ಯಾಕಂದರೆ ಬೆಳಗ್ಗೆ ತುಂಬ ಹುಲಿಗಳೆಲ್ಲರೂ ನೋಡಿದ್ದಾರೆ. ಫಸ್ಟ್ ಹೋಗಿದ್ದವ್ರಿಗೂ ಸೆಕೆಂಡ್ ಹೋಗಿದ್ದವ್ರಿಗೆ ನಮಗೇನು ಅಷ್ಟೊಂದು ಕಾಣಿಸಿಲ್ಲ. ಆದರೆ ಕೆಲವೊಂದು ಪ್ರಾಣಿಗಳು ನೋಡಿದ್ವಿ, ಕೆಲವೊಂದು ಪಕ್ಷಿಗಳು ನೋಡಿದ್ವಿ. ನಮಗಿಲ್ಲಿ ನವಿಲು ಇಷ್ಟು ಹತ್ರದಿಂದ ನೋಡ್ಲಿಕ್ಕೆ ಸಿಕ್ಕಿದೆ. ಎಷ್ಟು ಚೆನ್ನಾಗಿದೆ. ಫಸ್ಟ್ ಇನ್ನೊಂದು ನವಿಲು ಬಂದಿತ್ತು, ಅದು ರೆಕ್ಕೆ ಬಿಚ್ಚಿತ್ತು. ಅದನ್ನು ನಾವು ಶೂಟ್ ಮಾಡ್ಕೊಳ್ಳೋಕೆ ಅಂದರೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಸೊ ಇದು ಬಂದು ನಮ್ಮ ಬಸ್ ಪಕ್ಕದಲ್ಲೇ ಇತ್ತು, ಅಷ್ಟು ಹತ್ರದಲ್ಲಿಂದ ನಾವು ನೋಡಿದ್ವಿ. ಅಂದರೆ ನಮ್ಮ ಹುಲಿ ನೋಡಬೇಕು ಅಂತಲೇ ಹೋಗಿದ್ದೀವಿ, ಬಟ್ ಅನ್ಫಾರ್ಚುನೇಟ್ಲಿ ನಮ್ಗೆ ಸಿಕ್ಕೇ ಇಲ್ಲ ಅದು.
ಶನು, ಆನೆ ಇಲ್ಲಿ ತೋರ್ಸಪ್ಪ, ಕೈ ತೋರ್ಸು ಆನೆದು. ಶನು, ಕೈ ತೋರ್ಸಮ್ಮ, ಕೈ ಆನೆ ತೋರ್ಸಪ್ಪ.
ಬಾಯಿಗೇನಾಗಿದೆ?
ಶನು, ಏನು ನೋಡಿದ್ಯಮ್ಮ? ಹೆಂಗಿತ್ತು ಹೆಂಗಿತ್ತು ಆನೆ ತೋರ್ಸು. ಹೆಂಗೆ ಹೆಂಗೆ ಮಾಡ್ತಾನೆ?
ಮಮ್ ತಿಂತಂತೆ.
ಮಮ್ ತಿಂತಿತ್ತಾ?
ಶಾನ್ವಿಕ ಪಾಪ ಯಾವುದಾದ್ರೂ ಪ್ರಾಣಿ ಬಂದರೆ ಎದ್ದೇಳೋದು ನೋಡೋದು ಮತ್ತೆ ಮಲ್ಕೊಳ್ಳೋದು, ಎದ್ದೇಳೋದು ನೋಡೋದು ಮಲ್ಕೊಳ್ಳೋದು ಇದೇ ಮಾಡಿದಾಳೆ. ನಿದ್ದೆನೇ ಆಗಿಲ್ಲ ಅವಳಿಗೆ.
ಎಸ್, ಫೈನಲಿ ನಾವು ಸಫಾರಿನ ಮುಗಿಸ್ಕೊಂಡು ಬಂದ್ವಿ. ನಮಗಂತೂ ಹುಲಿನೂ ಕಾಣಿಸ್ಲಿಲ್ಲ, ಇಲಿನೂ ಕಾಣಿಸ್ಲಿಲ್ಲ. ಕೆಲವೊಂದು ಪ್ರಾಣಿಗಳು ಮಾತ್ರ ಕಾಣಿಸೋದು, ಅದನ್ನೇ ನೋಡ್ಕೊಂಡು ಖುಷಿ ಪಟ್ಕೊಂಡು ಬಂದ್ವಿ. ನಾವು ಬೆಳಗ್ಗೆನೇ ಬೇಗ ಹೋಗಿದ್ರಿಂದ ನಾವು ಟಿಫನ್ ಏನೂ ತಿನ್ಕೊಂಡು ಹೋಗಿರಲಿಲ್ಲ, ಜಸ್ಟ್ ಕಾಫಿ ಟೀ ಎಲ್ಲ ಕುಡ್ಕೊಂಡು ಹೋಗಿದ್ವಿ. ಸೊ ಇವಾಗ ಸಫಾರಿ ಮುಗಿಸ್ಕೊಂಡು ಬಂದ್ವಿ. ನಮಗೆ ಯಾವುದು ಹುಲಿನೂ ಕಾಣಿಸಿಲ್ಲ, ಇಲಿನೂ ಕಾಣಿಸಿಲ್ಲ, ಕೆಲವೊಂದು ಪ್ರಾಣಿಗಳು ಮಾತ್ರ ಕಾಣಿಸಿದ್ದು, ಅದನ್ನೇ ನೋಡ್ಕೊಂಡು ಬಂದಿದ್ದೀವಿ. ಸೊ ಇವಾಗ ಟಿಫನ್ ತಿನ್ನಬೇಕು ಅಂತ ಹೇಳಿ ಇಲ್ಲೇ ಪಕ್ಕದಲ್ಲಿರೋ ಹೋಟೆಲ್ಗೆ ಬಂದಿದ್ದೀವಿ. ಟಿಫನ್ ತಿನ್ಕೊಂಡು ಮತ್ತೆ ಬೇರೆ ಕಡೆ ಹೊರಡೋದಿದೆ. ನಾವು ರೂಮೆಲ್ಲ ಚೆಕ್ಔಟ್ ಮಾಡಿಕೊಂಡು ಟಿಫನ್ ತಿನ್ಕೊಂಡು ಡೈರೆಕ್ಟಾಗಿ ಝೂ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ.
ಪ್ಲೇಯಿಂಗ್.
ನೋಡಲ್ಲ, ಬಂತು ಬಂತು, ಓಡಿ ಓಡಿ, ಬಂತು ಬಂತು ಬಂತು.
ಏನ್ ಪಕ್ಷಿದು?
ಏನದು? ಸರಸ್.
ಯಾಕೆ ಡ್ಯಾನ್ಸ್ ಆಡ್ತಿದ್ಯಾ?
ಹೆಂಗ್ ಮಾಡ್ತಾವ ಅದು? ಏನು
ನೀರಿ ಖುಷಿ.
ಅಯ್ಯ ಅಯ್ಯ, ಶಾನ, ಅಯ್ಯೋ, ಸಾರಿ, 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 ಸಾರಿ.
ಏ, ಅದು ಹಿಂಗ್ ಹಿಡ್ಕೊಂಡ್ರೆ ಬಂದು ಕಿತ್ಕೊಂಡು ಹೋಗುತ್ತಲ್ಲ ಒಂದ್ ಇದ್ರಲ್ಲಿ ಅದು.
ನಾನು ನಿಮ್ಮೆಲ್ಲರಿಗೂ ಒಂದು ಇಂಪಾರ್ಟೆಂಟ್ ಹೇಳಲೇಬೇಕು. ಏನಂತ ಹೇಳಿದ್ರೆ, ಸುಮ್ಮನೆ ಸಾವಿರಾರು ರೂಪಾಯಿ ಕೊಟ್ಟು ಹೋಗೋದಕ್ಕಿಂತ ಸಫಾರಿಯಲ್ಲಿ ನೀವೇನು ಅಷ್ಟೊಂದು ನೋಡೋಕ್ಕೆ ಆಗಲ್ಲ. ಇಲ್ಲಿ ಝೂ ಅಲ್ಲಿ ಹಂಡ್ರೆಡ್ ರುಪೀಸ್ಗೆ ವರ್ತ್ ಅಂದರೆ ವರ್ತ್ ಆಗಿದೆ. ಎಲ್ಲನೂ ನಾವು ನೋಡ್ಬೋದು, ಎಷ್ಟು ಎಂಜಾಯ್ ಮಾಡ್ಬೋದು, ಖುಷಿಯಾಗಿರ್ಬೋದು, ತುಂಬ ವರ್ತಿದೆ. ಆದಷ್ಟು ಅಮೌಂಟನ್ನು ಸೇವ್ ಮಾಡ್ಕೊಳ್ಳಿ. ಈ ಥರ ವರ್ತ್ ಪ್ಲೇಸ್ಗೆ ಬಂದು ನೀವು ಎಲ್ಲನೂ ನೋಡ್ಬೋದು. ಈ ಹುಲಿ ನೋಡೋಕ್ಕೆ ನಾವು ಅಲ್ಲಿ ತನಕ ಸಾವಿರಾರು ರೂಪಾಯಿ ಕೊಟ್ಟು ಹೋಗಿದ್ವಿ, ಬಟ್ ಒಂದು ನೋಡೋಕ್ಕಾಗಿಲ್ಲ. ಹಂಡ್ರೆಡ್ ರುಪೀಸ್ ಕೊಟ್ಟು ಝೂ ಅಲ್ಲಿ ಬಂದಿದ್ದೀವಿ. ಇಷ್ಟು ಹತ್ರದಿಂದ ನಾವು ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಬಟ್ ಅದು ಎಕ್ಸ್ಪೀರಿಯನ್ಸ್ ಬೇರೆ ಇರುತ್ತೆ, ಇದು ಎಕ್ಸ್ಪೀರಿಯನ್ಸ್ ಬೇರೆ ಇರುತ್ತೆ. ಬಟ್ ದುಡ್ಡು ದುಡ್ಡೇ ಅಲ್ವಾ? ಸೊ ನೀವು ನೋಡಿಕೊಂಡು ಎಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ಹೋಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ಹಂಡ್ರೆಡ್ ರುಪೀಸ್ ತುಂಬ ವರ್ತ್ ಆಗಿದೆ.
ನೋಡು ಸ್ವಾತಿ,
ಓ, ಸೂಪರ್ ಆಗಿದೆ.
ಇಲ್ಲಿ ಫೋನಲ್ಲಿ ನೋಡು, ಫೋನಲ್ಲಿ.
ಓ, ಸಖತ್ತು.
ವಾವ್, ಏ ಕಮಾನ್ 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 ಬೇಟಾ.
ಓ,
ಶಾನು, ಇಲ್ಲೋಡಿ ಇಲ್ಲೋಡಿ ಸ್ವಾತಿ.
ಅಯ್ಯೋ
ಊ
ಅಯ್ಯೋ, ಸಖತ್ತಿದೆ.
ಯಾರಿದ್ ಮೇಲ್ಕೈ? ಒಂದಲ್ಲ, ತಾಚಿ ತಾಚಿ
ಓ ರಾಮ,
ಹಗ್ಗ. ಪಾಪ ಅದು ಇದಾಗ್ಬಿಟ್ಟಲ್ಲ.
ಹ್ಮ್
ಈಗೋ ಎಷ್ಟು ಎಡಿಟ್ ಮಾಡ್ಬೇಕೋ ಗೊತ್ತಿಲ್ಲ.
ಸಖತ್ತಾಗಿದೆ.
ತಿನ್ಬಿಡುತ್ತೆ ಅದು ಆಚೆ.
ಇವಾಗ ಯಾರನ್ನಾದ್ರೂ ಒಳಗಡೆ ಹಾಕಿದ್ರೆ ತೆಗ್ದು ಅಷ್ಟೇ.
ಸಖತ್ತಾಗಿ ಬಂತಿಲ್ಲಿ.
ಹ್ಮ್ ಮಿಯಾವ್ ತರ ಇದೆ, ಸುಸ್ತಾಗಿದೆ, ನೀರ್ ಬೇಕು ಅದಕ್ಕೆ ಅಲ್ಲ.
ಹ್ಮ್.
ಈ, ಈ, ಈ.
ಅಯ್ಯೋ
ಇಲ್ಲಿ ನೋಡಿ, ಇಲ್ಲಿ ಏನ್ ಝೂಮ್ ಬಂತು.
ಓ
ಈ ಕಡೆ ತಿರ್ಗಪ್ಪ, ನಾ ಎಷ್ಟೋ ಡಿಲೀಟ್ ಮಾಡ್ಬೇಕು ನೋಡಿ.
ಎಗುರು ಎಗುರಿದ್ರೆ ಹೆಂಗಿರುತ್ತೆ ಹೇಳಿ ಅಬ್ಬಾ.
ಹ್ಮ್ ಹುಲಿ ಒಳ್ಳೆ ಪೋಸ್, thank you. ಎಷ್ಟು ಝೂಮ್ ಹಾಕಿದ್ರು ಹಂಗೆ ಬರ್ತಾ ಇದೆ ನೋಡಿ. ಸಖತ್ತಾಗಿ ಬಂತಲ್ಲ
ಆ
ಅಪ್ಪ.
ಇಲ್ಲೇ ಇರೋದು ಚಿಂಪಾಂಜಿ ಗೊರಿಲ್ಲ ಎಲ್ಲ.
ಹ್ಮ್ ಮರ ಹತ್ತಿದ ಕೋತಿ. ಏ ಕೋತಿ, ಅಲ್ಲಿ ಹೋಗಿ ನಿಂತ್ಕೊಂಡ್ ಬಂದಿದ್ದು ಸ್ಟಾರ್ಟ್ ಮಾಡೋಳೆ.
ಏನ್ ಖರ್ಚನೆ ಮಾಡ್ತೀನಿ. ಇಲ್ಲ ಇಲ್ಲ, ಕೆಂಪು ಕುಂಡಿ ಮಸ್ತಿ ನಾನು ಕೆಂಪು
ಮುಂಚೆ ಎಲ್ಲ ನಮಗೆ ಸ್ಕೂಲಲ್ಲಿ ಟ್ರಿಪ್ ಅಂದರೆ ಎಷ್ಟು ಖುಷಿ ಆಗ್ತಿತ್ತು. ಎಲ್ಲೇ ಕರ್ಕೊಂಡು ಹೋಗಬೇಕು ಅಂದರೆ ಫಸ್ಟು ಝೂ ಕರ್ಕೊಂಬಂದೇ ಬರೋರು ಮೈಸೂರಲ್ಲಿ. ಸೊ ಅದು ನಮಗೆ ಚೈಲ್ಡ್ಹುಡ್ ಮೆಮೊರಿ ಕೂಡ ಬರ್ತಾ ಇದೆ. ಮಂಗನಿಂದ ಮಾನವ ಅಂತ ನಾವಿಲ್ಲಿ ಬಂದು ಸ್ವಲ್ಪ ತಲೆಹರಟೆಗಳೆಲ್ಲ ಜಾಸ್ತಿ ಆಗಿದೆ. ಇದು ನಾನು ಎಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀನಿ, ತುಂಬ ಏಜ್ ಆಗೋಗ್ಬಿಟ್ಟಿದೆ. ಇಲ್ಲಿ ನೋಡಿ ಕೋತಿ ಚಿಂಪಾಂಜಿ ಇವುಗಳನ್ನೆಲ್ಲ ನೋಡಿ ಇವರು ಸ್ಟಾರ್ಟ್ ಮಾಡಿದ್ದಾರೆ ಮಂಗನಿಂದ ಮಾನವ ಅಂತ ಹೇಳಿ. ಇಲ್ಲಿ ಇವ್ರನ್ನ ನೋಡಿದ್ರೇ ಗೊತ್ತಾಗ್ತಾ ಇದೆ.
ಗ್ಲಾಸ್ ಮುಟ್ಟಿ ಮುಟ್ಟಿ ಎಲ್ಲ ಬ್ಲರ್ ಇದೆ.
ಶಾನು ತರನೇ ನೀನು ಮಾಡ್ತಾ ಇದ್ದೀರಿ.
ನಿನ್ನೆ ಅಂತೆ. ಏನ್ ಮಾಡ್ತೀವಿ ಶನು? ನಿನ್ನೆ ಅಂತೆ.
ಕೈಯಲ್ಲಿ ಏನ್ ಹಿಡ್ಕೊಂಡು ತಿನ್ಕೊತೈತೆ.
ಎಲ್ ಬಂದ್ರಿ ಫೋಟೋಶೂಟ್ ಬಿಡಲ್ಲಲ್ಲ ಜನ. ಝೂಮ್ ಹಾಕೋಣ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಸ್ವತ್ ಇದ್ರಲ್ಲಿ.
ನಾನು ಎಲ್ಲೋ ಒಂದು ಕಡೆ ಕೇಳಿದ್ದೆ, ಯಾರು ಎಷ್ಟೇ ಕಲರ್ ಚೇಂಜ್ ಮಾಡಿದ್ರು ಅಥವಾ ಎಷ್ಟೇ ವರ್ಷಗಳು ಬಂದರೂ ಝೀಬ್ರಾ ಮಾತ್ರ ತನ್ನ ಕಲರ್ನ ಬಿಟ್ಕೊಡಲ್ಲ, ಯಾವಾಗಲೂ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲೇ ಇರುತ್ತೆ, ನಾವು ಮಾತ್ರ ಅಪ್ಡೇಟ್ ಆಗಿರ್ತೀವಿ ಅಂತ. So zebra white and black ಕಲರಲ್ಲೇ ಇದೆ.
ಯಾವ್ದಕ್ ಮಾಡ್ತಾ ಇದ್ದಾರೆ ನೋಡಿ ಒಂದ್ಸತಿ ಇದೆಲ್ಲ.
ಮುಟ್ಟಲ್ಲ ಮುಟ್ಟು, ಶೇಕ್ ಕೊಡು.
ಅಷ್ಟೇ ಅಷ್ಟೇ ಅಷ್ಟೇ, ಸಾಕು ಅಷ್ಟೇ ಸಾಕು.
ಹಾಂ, ಹಾಯ್ ಮಾಡ.
ಕೊಟ್ಟರೆ ಇಸ್ಕೋಬೇಕು.
ಇವಾಗಲೇ ಇದು ಮಾಡ್ತೀಯಲ್ಲೋ.
ಒಳಗಡೆ ಎಲ್ಲ ತುಂಬ ಸುತ್ತಾಡಿ ಸುತ್ತಾಡಿ ನಮಗೆಲ್ಲರಿಗೂ ಕಾಲು ನೋವು ಬಂದ್ಬಿಟ್ಟಿತ್ತು. ಎಕ್ಸ್ಪೆಷಲಿ ಶಾನು ಕಾಲು ನೋವು ಅಂತ ಹೇಳ್ಬಿಟ್ಟು ಅವ್ರ ದೊಡ್ಡಪ್ಪ ಅವ್ರ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಸಾಕಾ ಝೂ?
ನಮಗೂ ಎಲ್ಲ ತುಂಬ.
ಯಾರು ಹೇಳ್ದವ್ರು ಝೂಗ್ ಬರ್ಬೇಕಂತ? ಝೂಗ್ ಬರ್ಬೇಕಂತ ಯಾರಪ್ಪ ಹೇಳಿದ್ದು? ಸಾಕಾಯ್ತಾ? ಸಾಕಾಯ್ತಾ? ಏ, ರಿವ್ಯೂ ಮಾಡ್ತಾ ಇದ್ದಾರೆ. ಆಯ್ತು, ಹೇಳು, ಬನ್ನಿ ಅಂತ ಹೇಳು. ಏ.
ನಾವು ಕೊನೆಯದಾಗಿ ಜಿರಾಫೆ ನೋಡಿಕೊಂಡು ಇವಾಗ ಬ್ಯಾಂಗ್ಳೂರ್ ಕಡೆ ಪಯಣ ಬೆಳೆಸ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಹೇಳ್ಬಿಟ್ಟು ನಮಗೂ ಕೂಡ ತಿಳಿಸಿ. ನನಗಂತೂ ಸಫಾರಿಗಿಂತ ಈ ಝೂಗೆ ಬಂದಿದ್ದಂತೂ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿತ್ತು, ಎಕ್ಸ್ಪೀರಿಯೆನ್ಸ್ ಎಲ್ಲ ಒಳ್ಳೇದಿತ್ತು. ಸೊ ಬರೋರಿದ್ದರೆ ನಾನು ಹೇಳೋದು ಝೂ ಅಲ್ಲಿ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿ ಅಂತ ಹೇಳಿ. Thank you for watching.